ಸಂಸತ್ನಲ್ಲಿ ಇತ್ತೀಚೆಗೆ ವಿರೋಧ ಪಕ್ಷ ಹಾಗೆ ಸರ್ಕಾರದ ನಡುವೆ ನಡೆದ ಘರ್ಷಣೆಯ ಟೈಮ್ನಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಕಾಂಗ್ರೆಸ್ನ ಸಂಸದರು Lok Sabha ಸ್ಪೀಕರ್ ಓಂ ಬಿರ್ಲಾ ಅವರ ಕೊಠಡಿಗೆ ನುಗ್ಗಿ ಅವರನ್ನ ನಿಂದಿಸಿ ಪ್ರಧಾನಿಗೆ ಬೆದರಿಕೆ ಹಾಕಿದ್ರು ಅಂತ ಕೇಂದ್ರ ಸಂಸದೀಯ ಸಚಿವ ಕಿರಣ್ ರಿಜಿಜು ಆರೋಪ ಮಾಡಿದ್ದಾರೆ. ಹಾಗೆ ಕಾಂಗ್ರೆಸ್ಸಿಗರೇ ಚಿತ್ರಿಸಿದ್ರು ಎನ್ನಲಾದ ವಿಡಿಯೋವನ್ನ ಟ್ವಿಟರ್ನಲ್ಲೂ ಕೂಡ ಶೇರ್ ಮಾಡಿಕೊಂಡು ಕಾಂಗ್ರೆಸ್ ಸಂಸದೆ ಪ್ರಿಯಾಂಕಾ ಗಾಂಧಿ ಕೂಡ ಇದ್ರು, ತಮ್ಮ ಸಂಸದರ ವರ್ತನೆ ನೋಡಿ ಸುಮ್ಮನೆ ಇದ್ರು ಅಂತಾನೂ ಹೇಳಿದ್ದಾರೆ. ಆದರೆ ಈ ಆರೋಪ ಸುಳ್ಳು ಅಂತ ಪ್ರಿಯಾಂಕಾ ಗಾಂಧಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಈ ವಿಡಿಯೋದಲ್ಲಿ ಅನೇಕ ಕಾಂಗ್ರೆಸ್ ಸಂಸದರು, ಅನೇಕ ಮಹಿಳೆಯರು ಕೂಡ ಇದ್ದಾರೆ. ಸ್ಪೀಕರ್ ಕೊಠಡಿ ಒಳಗೆ ಇದ್ದಾರೆ ಅನ್ನೋದನ್ನ ಇಲ್ಲಿ ನೋಡಬಹುದು. ಈ ಕೊಠಡಿಯಲ್ಲಿ ಸಂಸದರು ಸ್ಪೀಕರ್ ಜೊತೆ ಏರು ಧ್ವನಿಯಲ್ಲಿ ಮಾತನಾಡ್ತಾ ಇದ್ರು. ಒಂದ್ ರೀತಿ ವಾಗ್ವಾದದಲ್ಲಿ ತೊಡಗಿರೋ ರೀತಿಯಲ್ಲೇ ಕಾಣಿಸುತ್ತೆ. ಕಿರಣ್ ರಿಜಿಜು ಕೂಡ ಸ್ಪೀಕರ್ ಪಕ್ಕದಲ್ಲಿ ನಿಂತಿರೋದನ್ನ ನೋಡಬಹುದು. ಎರಡ್ ಸಾವಿರದ ಇಪ್ಪತ್ತರ ಭಾರತ ಚೀನಾ ಬಿಕ್ಕಟ್ಟಿನ ಬಗ್ಗೆ ಮಾಜಿ ಸೇನಾ ಮುಖ್ಯಸ್ಥ ಜನರಲ್ MM Naravane ಅವರ ಅಪ್ರಕಟಿತ ಆತ್ಮಚರಿತ್ರೆಯನ್ನ ಉಲ್ಲೇಖ ಮಾಡೋದಕ್ಕೆ ಕಾಂಗ್ರೆಸ್ ನಾಯಕ Rahul Gandhi ಗೆ ಅವಕಾಶವನ್ನ ನಿರಾಕರಿಸಿದ್ದಕ್ಕೆ Lok Sabha ಯಲ್ಲಿ ಉಂಟಾದ ಕೋಲಾಹಲ ಆದ್ಮೇಲೆ ಈ ಘಟನೆ ನಡೆದಿರೋದು. ಇದ್ರ ಬಗ್ಗೆ ಕಿರಣ್ ರಿಜಿಜು ಅವರು ಕೂಡ ಮಾತನಾಡಿದ್ದಾರೆ. ಸ್ಪೀಕರ್ ತುಂಬಾ ನೊಂದಿದ್ದಾರೆ, ನಾನು ಅವ್ರ ಜೊತೆ ಮಾತಾಡಿದ್ದೀನಿ, ಅವರ ಕೊಠಡಿಗೆ ಹೋಗಿ ಕಾಂಗ್ರೆಸ್ ಸಂಸದರು ಅವರನ್ನ ನಿಂದಿಸ್ತಾರೆ ಅಂತಂದ್ರೆ ಇವರು ಯಾವ ಮನಸ್ಥಿತಿಯನ್ನ ಇಟ್ಕೊಂಡಿದ್ದಾರೆ. ಪ್ರಿಯಾಂಕಾ ಗಾಂಧಿ ಸೇರಿದ ಹಾಗೆ ಹಿರಿಯ ನಾಯಕ ಕೆ ಸಿ ವೇಣುಗೋಪಾಲ್ ಅವರು ಎಲ್ಲಾ ಸಂಸದರಿಗೂ ಪ್ರಚೋದನೆಯನ್ನ ಕೊಟ್ಟಿದ್ದಾರೆ ಅಂತ ಕಿರಣ್ ರಿಜಿಜು ಗಂಭೀರವಾದ ಆರೋಪವನ್ನ ಮಾಡಿದ್ದಾರೆ. ನಾನು ಸ್ಪೀಕರ್ಗೆ ಈ ರೀತಿ ನಿಂದಿಸಬೇಕಾದ್ರೆ ಅಲ್ಲೇ ಇದ್ದೆ, ಸ್ಪೀಕರ್ ವಿರುದ್ಧ ಬಳಸಿದ ಪದಗಳನ್ನ ನನ್ನ ಬಾಯಿಂದ ಹೇಳೋದಕ್ಕೂ ಕೂಡ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಈ ಘಟನೆ ನಡೆಯೋ ವೇಳೆ ವೇಣುಗೋಪಾಲ್ ಹಾಗೆ ಪ್ರಿಯಾಂಕಾ ವಾದ್ರಾ ತಮ್ಮ ಪಕ್ಷದ ಸಂಸದರನ್ನ ಪ್ರಚೋದಿಸ್ತಾ ಇದ್ರು. ನಮ್ಮ ಸಂಸದರೇನಾದ್ರೂ ಈ ರೀತಿ ವರ್ತಿಸೋದಕ್ಕೆ ಮುಂದಾಗಿದ್ರೆ ನಮ್ಮ ನಾಯಕರು ಅದನ್ನ ತಡೀತಾ ಇದ್ರು. ಆದ್ರೆ ಜಟಾಪಟಿ ನಡೀಲಿ ಅನ್ನೋ ಕಾರಣಕ್ಕೇನೆ ಕಾಂಗ್ರೆಸ್ ನಾಯಕರೇ ಇದಕ್ಕೆ ಕುಮ್ಮಕ್ಕು ಕೊಡ್ತಾ ಇದ್ರು ಅಂತ ರಿಜಿಜು ಆರೋಪ ಮಾಡಿದ್ದಾರೆ. ಆದ್ರೆ ಪ್ರಿಯಾಂಕಾ ಗಾಂಧಿ ಮಾತ್ರ ನಾವು ಬರೀ ಪ್ರಶ್ನೆಯನ್ನ ಕೇಳಿದೀವಿ, ನಿಂದಿಸೋ ಯಾವ ಪದಗಳನ್ನು ಕೂಡ ಮಾತನಾಡಿಲ್ಲ, ಸುಮ್ ಸುಮ್ನೆ ನಮ್ಮ ಮೇಲೆ ಈ ತರ ಸುಳ್ಳು ಆರೋಪಗಳನ್ನ ಮಾಡ್ತಿದ್ದಾರೆ ಅಂತ ಪ್ರಿಯಾಂಕಾ ಗಾಂಧಿ ಹೇಳ್ತಿದ್ದಾರೆ.
अब्यूज नहीं किया। कुछ एक दो एमपी थे जिनको जो थोड़े ज़्यादा नाराज़ थे, तो उन्होंने वो एक्सप्रेस किया, अपनी नाराज़गी एक्सप्रेस की। और मैंने ये भी देखा है कि मैं पीछे से इनकरेज कर रही थी, बिल्कुल झूठ है, मैं चुपचाप बैठी थी। और अंत में मैंने एक दो चीज़ें बोली शांति से स्पीकर साहब को।
ಯಾವುದೇ ಸುದ್ದಿಯ ಅಪ್ಡೇಟ್ ಅನ್ನ ಮಿಸ್ ಮಾಡ್ಕೊಳ್ಬಾರ್ದು ಅಂದ್ರೆ ಈಗ್ಲೇ ಒನ್ ಇಂಡಿಯಾವನ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಬೇಕಾದ ಭಾಷೆಯಲ್ಲಿ ಎಲ್ಲಾ ಸುದ್ದಿ ತಿಳಿಬೇಕು ಅಂದ್ರೆ ಒನ್ ಇಂಡಿಯಾ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ.